ನಮ್ಮ ಹೆಮ್ಮೆಯ Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ Sangolli ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ ರಾಕ್ ಗಾರ್ಡನ್ಗೆ ತಮಗೆಲ್ಲರಿಗೂ ಸ್ವಾಗತ.
ಕ್ರಿಸ್ತಶಕ 1778ರೊಳಗಡೆ ಗೋಕಾಕ್ ಪ್ರದೇಶವನ್ನ ವಶಪಡಿಸಿಕೊಳ್ಳೋ ಸಲುವಾಗಿ ಚಿನಗಿ ಕೊಳವಾಡ ಯುದ್ಧದೊಳಗಡೆ Sangolli Rayanna ನವರ ಅಜ್ಜ ರೋಗಪ್ಪಜ್ಜ ಇವ್ರು ತೋರಿದಂತ ಒಂದು ಶೌರ್ಯ ಮತ್ತು ಸಾಹಸಕ್ಕೆ ಮೆಚ್ಚಿ ಈ Kittur ಸಂಸ್ಥಾನದ ವೀರಪ್ಪ ದೇಸಾಯಿ ಅವ್ರು ಏನ್ ಮಾಡ್ತಾರ, 1000 ಒಂಟೆಯ ಸರ್ದಾರ ಎಂಬ ಬಿರುದನ್ನ ಕೊಟ್ಟ ಮತ್ತು ರಕ್ತಮಾನ್ಯ ಅನ್ನುವಂಥ ಒಂದು ಹೊಲವನ್ನು ಅವರಿಗೆ ಬಹುಮಾನವಾಗಿ ನೀಡುವಂತ ಒಂದು ಸನ್ನಿವೇಶವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಭರಮಪ್ಪಜ್ಜ ಅಂದ್ರೆ Sangolli Rayanna ನವ್ರ ತಂದೆ ಈ ಹುಲಿಯನ್ನ ಕೊಂದಕಾರ ಏನ್ ಮಲ್ಸರ್ಜ ದೇಸಾಯಿಗಳಿಂದ ಸನ್ಮಾನ ಮಾಡ್ಕೊಂಡ್ ಬರ್ತಾರ. ಆವಾಗ ಊರಿನ ಜನ ಅವ್ರನ್ನ ಹೊತ್ತಕಾರ ಯಾವ ರೀತಿ ಒಂದು ಸಂಭ್ರಮದಿಂದ ತಗೊಂಡ್ ಕರ್ಕೊಂಡ್ ಬರತಾರ ಅನ್ನೋದನ್ನ ಈ ದೃಶ್ಯದೊಳಗ ನೋಡ್ರಿ. ಸಣ್ಣ ರಾಯಣ್ಣನಿಗೆ ರಾಯಣ್ಣ ಅಂತ ಹೇಳಿ ಹೆಸರಿಟ್ಟಕಾರ ನಾಮಕರಣ ಮಾಡುವಂತ ಒಂದು ಸಂದರ್ಭ ಇದೆ. ತರುಣನಾದಂತ ರಾಯಣ್ಣ ಈ ಕತ್ತಿ ವರ್ಷ ಕತ್ತಿ ಯುದ್ಧ ಹೆಂಗ್ ಮಾಡೋದಂತ ಹೇಳಿ ಕಲ್ಕೊಳ್ತಿರೋದಂತ ದೃಶ್ಯ ನೀವು ಇಲ್ಲಿ ನೋಡ್ಬೋದು. ಈ ಕುಸ್ತಿ ಒಳಗೆ ಗೆದ್ದಂತ ವಿಷಯವನ್ನ ತಿಳಿದಂತಹ ನಮ್ಮ ರಾಜರು ಏನ್ ಮಾಡ್ತಾರ, ಅವ್ರನ್ನ ಕರೆದ್ಕಾರ ಅವನಿಗೆ ಒಂದು ಸನ್ಮಾನವಾಗಿ ಒಂದು ಕತ್ತಿಯನ್ನ ನೀಡ್ತಾರ. ನೀವು ಇಲ್ಲಿ ನೋಡ್ಬೋದು, ಒಂದು ಸೈಡ್ ರಾಣಿ ರುದ್ರಮ್ಮ ಕುಂತಿದಾರ, ಒಂದು ಸೈಡ್ ರಾಣಿ ಚೆನ್ನಮ್ಮ ಕುಂತಿದಾರ. ಅವ್ರ ಕರೆದ್ಕಾರ Sangolli Rayanna ನಿಗೆ ಒಂದು ಗೌರವಪೂರ್ವಕವಾಗಿ ಒಂದು ಸನ್ಮಾನವಾಗಿ ಆ ಖಡ್ಗವನ್ನ ನೀಡುತ್ತಿರುವಂತಹ ಒಂದು ದೃಶ್ಯ ಈ ಒಂದು ಸಭಾಂಗಣದಲ್ಲಿ ನಾವು ನೋಡ್ಬೋದು. ಶಿವಲಿಂಗ ರುದ್ರ ಸರ್ಜರು ಅನಾರೋಗ್ಯದಿಂದ ಸಾವನ್ನಪ್ತಾರ. ಅಂತ ಸಂದರ್ಭದೊಳಗಡೆ ಈ ಮಾಸ್ತ್ ಮರಡಿಯ ಬಾಳಗೌಡರ ಮಗ ಶಿವಲಿಂಗಪ್ಪನವ್ರನ್ನ ಕರ್ಕೊಂಬಂದ ಅವರಿಗೆ ಸವಾಯಿ ಮಲ್ಸರ್ಜ ಅಂತ ಹೇಳ್ಕಾರ. ಅಲ್ಲಿ ನೋಡ್ತಿರ್ಬೋದು ನೀವು ಇವಾಗ ಸಣ್ಣ ಬಾಲಕ ಅವ್ರನ್ನ ದತ್ತುಪುತ್ರನಾಗಿ ತಗೊಂಬಂದು ಅವ್ರನ್ನ ಪಟ್ಟಾಭಿಷೇಕ ಮಾಡುವಂಥ ಸಂದರ್ಭದೊಳಗಡೆ ಅಲ್ಲಿ ಬಾಜು ಇದ್ದವ್ರದ್ದು ಕಲ್ಮಠದ ಪೀಠಾಧೀಶರು, ಸೈಡ್ ಇದ್ದವನು ಇರೋ ರಾಯಣ್ಣ, ಇಲ್ಲಿ ತ್ಯಾಕರೆ. ಇವ್ರು ಬಂದು ಏನ್ ಮಾಡ್ತಾರ, ದತ್ತು ಪುತ್ರರಿಗೆ ಹಕ್ಕಿಲ್ಲ ಅಂತ ಹೇಳಿ ಒಂದು ಸುಮ್ ಕಾಯ್ದೆ ತಗೊಂಬಂದು ಅದನ್ನ ವಿರೋಧ ಮಾಡಕ್ ನಿಂದ್ರು ಅಂತ ಒಂದು ದೃಶ್ಯ ಇದೆ.
1824 ಅಕ್ಟೋಬರ್ 23ರೊಳಗಡೆ ಏನಾಗ್ತತಿ, ತ್ಯಾಕರೆ ಈ ದತ್ತು ಪುತ್ರ ಹಕ್ಕಿಲ್ಲ ಅನ್ನುವಂಥ ಕಾಯ್ದೆಯನ್ನ ತಗೊಂಡ್ಬಂದಾಗ ಅದನ್ನ ವಿರೋಧ ಮಾಡಿಕಾರ ಏನ್ ಮಾಡ್ತಾರ, ನೀವು ಆದ್ರೂನು ಮಾಡತ್ತೀರ ಅಂತ ಹೇಳಿ ತಿಳ್ಕೊಂಡ Kittur ಖಜಾನೆಗೆ ಬೀಗ ಹಾಕ್ತಾನ. ಆ ಬೀಗ ಹಾಕಿದ್ದಕ್ಕಾಗಿ ಅಲ್ಲಿನ ಜನ ಅದನ್ನ ಸಹಿಸ್ಕೊಳ್ಳಾರ್ದೆ ಅದ್ರ ವಿರುದ್ಧ ಹೋರಾಟ ಮಾಡಕ್ ನಿಂದಿರ್ತಾರ. 24 ನಿಮಿಷಗಳ ಕಾಲ ಟೈಮ್ ಕೊಡ್ತಾರ ಕೋಟೆ ಬಾಗಿಲನ್ನ ತೆಗಿಯೋದಕ್ಕ. ಅವ್ನ ಸೈನಿಕರನ್ನ ಇಟ್ಕಾರ ಅಲ್ಲಿ ನಿಂತಿರ್ತಾನ ಅದನ್ನ ಪ್ರೊಟೆಕ್ಟ್ ಮಾಡೋದಕ್ಕಾಗಿ. ಸೊ ಆಮೇಲೆ ಅದನ್ನ ತೆಗೆದ ತಕ್ಷಣ ಏನಾಗ್ತತಿ, ಯುದ್ಧ ಸಾರ್ತತಿ. ಯುದ್ಧ ಮಾಡಿಕಾರ ಅದ್ರೊಳಗಡೆ 80 ಜನ ಬ್ರಿಟಿಷ್ ಜನರನ್ನ ಒಬ್ಬರ ಸಿಪಾಯಿಗಳನ್ನ ಕೊಂದ್ ಹಾಕ್ತಾರ ನಮ್ಮ ಜನ. ಆಮೇಲೆ ಅಲ್ಲಿ ತ್ಯಾಕರೆಯನ್ನ ಕೊಂದಿದ್ದು ನಾವು ಈ ಟೈಮ್ ಒಳಗೆ ನೆನೆಸ್ಕೊಳ್ಬೇಕಾಗಿದ್ದು ಅಮಟೂರು ಬಾಳಪ್ಪನವರು. ಅವರು ಸೇಮ್ ರಾಯಣ್ಣನಂತಹ ಒಬ್ಬ ವೀರ, ಒಬ್ಬ ಸೇನಾನಿ ಯೋಧರಾಗಿದ್ರು. ಸೊ ಅವರಿಂದ ಅವನ ಹತನಾಗಿ ಈ ಪ್ರತಿ ವರ್ಷ ನಾವೇನು ಆಚರಣೆ ಮಾಡ್ತೀವಿ Kittur ಉತ್ಸವ ಅಕ್ಟೋಬರ್ 23, 24, 25 ಅದರ ವಿಜಯೋತ್ಸವವಾಗಿ ಈ ಕಿತ್ತೂರಿನ ಮೊದಲನೇ ಯುದ್ಧವನ್ನ ಆ ಒಂದು ನೆನಪಿಗಾಗಿನ ನಾವು ಅದನ್ನ ಆಚರಣೆ ಮಾಡ್ತೀವಿ. ಅದಾದ ನಂತರ ಏನಾಗ್ತತಿ, ಕಿತ್ತೂರಿನೊಳಗಡೆ ಮತ್ತೆ ಎರಡನೇ ಬಾರಿ ಯುದ್ಧವನ್ನ ಸಾರ್ತಾರ. ಆ ಎರಡನೇ ಬಾರಿ ಯುದ್ಧದೊಳಗಡೆ ನಮ್ಮ ಸೈನ್ಯ ಅಂದ್ರೆ ನಮ್ಮ ಇವರೆಲ್ಲ ಏನಪ್ಪಾ ಯಾರು ತರಬೇತಿ ಪಡೆದಂತಹ ಸೈನಿಕರಲ್ಲ, ರೈತಾಪಿ ವರ್ಗದಿಂದ ಬಂದಂಥವ್ರು. ಯಾರಿಗೂ ಯುದ್ಧ ಆಗ್ತತಿ ಇಂಥದನ್ನ ನಾವು ತರಬೇತದಾರಾಗಿರ್ಬೇಕಂತಲ್ಲ, ಒಂಥರ ಪಾರ್ಟ್ ಟೈಮ್ ಇದ್ದಿದ್ದ ಕೆಲಸ ತರ ಕೋಟೆ ಒಂದು ಕೆಲಸಕ್ಕಾಗಿನೂ ಅವ್ರು ಸೀಮಿತರಾಗಿದ್ರು. ಜೊತೆ ಜೊತೆಗೆ ತಮ್ಮ ದೈನಂದಿನ ಕೆಲಸಕ್ಕಾಗಿ ಕೃಷಿಗಾಗಿನೂ ಅವ್ರು ಕೃಷಿ ಕೆಲಸಗಳನ್ನ ಮಾಡ್ಕೊಂತಿದ್ದಂಥವ್ರು. ಸೊ ಅಂತಹ ಸಂದರ್ಭದಲ್ಲಿ ತಯಾರಿ ಇರ್ಲಿಲ್ಲ ಈ ಎರಡನೇ ಆಂಗ್ಲೋ ಯುದ್ಧದಾಗ. ಹಿಂಗಾಗಿ ಧಾರವಾಡ ಜಿಲ್ಲಾಧಿಕಾರಿ ತ್ಯಾಕ್ರೇನ್ ಒಂದನೇ ಯುದ್ಧದಲ್ಲಿ ಏನ್ ಕೊಲ್ತಾರ, ಇದಕ್ಕೆ ಅವ್ರ ಏನಾಗ್ತಾರ, ಅದ್ರ ಕಮಿಷನರ್ ಚಾಪ್ಲಿನ್ ಅನ್ನವ ಇವ್ರನ್ನ ಹೊಂಚ್ ಹಾಕಿಕಾರ ಇದರ ನಮ್ಮ ವಿರುದ್ಧ ಮತ್ತೆ ಎರಡನೇ ಸರಿ ಯುದ್ಧ ಮಾಡ್ತಾರ. ಅದೇ 1824 ಡಿಸೆಂಬರ್ 3ರೊಳಗಡೆ. ಮೊದಲಾಗಿದ್ದು ಅಕ್ಟೋಬರ್ 24ರ 23, 24ರ ಒಂದು ಯುದ್ಧ ಅದು. ಸೊ ಅದಾದ ನಂತರ ನಮ್ಮ ಸೈನ್ಯ ಇಲ್ಲಿ ಸೋಲನ್ನು ಅನುಭವಿಸ್ಬೇಕಾಗ್ತೈತಿ. ಗಳು ಹಿಂಗ ಸುಗಮವಾಗಿರುವುದಿಲ್ಲ. ಅದಾದ ಯುದ್ಧ ನಂತರ ಚೆನ್ನಮ್ಮನನ್ನ ಒಂದು ಸೆರೆ ಹಿಡಿತಾರ ಬ್ರಿಟಿಷರು, ಅದು ನಮ್ಮವರ ಸಹಾಯದಿಂದನೇ. ನಂತರ ಅಲ್ಲಿ ಕೋಟೆ ಮೇಲೆ ಹಾರತಕ್ಕಂತ ನಮ್ಮ ನಂದಿ ಧ್ವಜವನ್ನ ತೆರವುಗೊಳಿಸ್ಬೇಕಂತ ಹೇಳಿ ಆರ್ಡರ್ ಮಾಡಿ ಆ ಬ್ರಿಟಿಷ್ ಕಮಿಷನರ್ ಚಾಪ್ಲಿನ್ ಅದನ್ನ ಆರ್ಡರ್ ಮಾಡ್ತಾನ. ಅಂತ ಸಂದರ್ಭದಾಗ ಅದನ್ನ ವಿರೋಧ ಮಾಡಿಕಾರ ರಾಯಣ್ಣನ ತಂದೆ ಕೆಳಗೆ ಬಿದ್ದಿರುವಂತ ಭರಮಪ್ಪ ಅಜ್ಜ ಇವ್ರು ಅದನ್ನ ವಿರೋಧ ಮಾಡಕ್ಕಾಗಿ ಹೋಗಾದಾಗ ಅವ್ರನ್ನ ಗುಂಡ್ ಹಾಕಿ ಕೊಲೆ ಮಾಡ್ತಾರ. ಈ ಒಂದು ಸಂದರ್ಭದಲ್ಲಿ ರಾಯಣ್ಣ ಅದನ್ನ ವಿರೋಧ ಮಾಡಕ್ ಬಂತಾರ, ಅಲ್ಲಿ ಮತ್ತೆ ಈ ಬ್ರಿಟಿಷರ ಕೈಯಲ್ಲಿ ಸೆರೆ ಹಾಕ್ತಾ ಇರುವಂತ ದೃಶ್ಯ ಇದು. ಅಲ್ಲಿಂದ ರಾಯಣ್ಣ ಮತ್ತು ರಾಯಣ್ಣನ ಸಹಚರನ್ನ ಅವ್ರ ಬಂಧಿಸ್ಕಾರ ಕರ್ಕೊಂಬಂದ ಅವನ ಸಂಗಡಿಗರನ್ನ ಎಲ್ಲಾರನು ಧಾರವಾಡ ಸೆಂಟ್ರಲ್ ಜೈಲ್ ಒಳಗಡೆ ಇಡ್ತಾರ. ಮೇಲೆ ಸರಿಯಾದಂತ ಆರೋಪ ಸಾಬೀತಾಗದ ಕಾರಣ ಮತ್ತ ಅವ್ರನ್ನ ಬಂಧನ ಮಾಡಿಕಾರ 60-50 ದಿನಗಳ ಕಾಲ ಅವ್ರ ಜೈಲುವಾಸ ಅನುಭವಿಸ್ಕಾರ ಆಮೇಲೆ ಅವ್ರನ್ನ ಮತ್ತೆ ಬಿಡುಗಡೆ ಮಾಡತಕ್ಕಂತ ಒಂದು ಸಂದರ್ಭ ಇದು.
ರಾಣಿ ಚೆನ್ನಮ್ಮ ರಾಣಿಯಾಗಿ ವಿಜೃಂಭಣೆಯಿಂದ ಅರಮನೆಯ ಒಳಗಡೆ ಮೆರಿಬೇಕಾದಂತ ಒಂದು ಸಂದರ್ಭ ಅದ. ಆದ್ರ ಎರಡನೇ ಯುದ್ಧದೊಳಗಡೆ ಸೋತು ಧಾರವಾಡದ ಜಿಲ್ಲಾಧಿಕಾರಿ ಒಂದು ಮನೆಯೊಳಗಡೆ ಗೃಹ ಬಂಧನದೊಳಗಡೆ ರಾಣಿಯ ಜೊತೆಗೆ ಜಾನಕಿ ಮತ್ತು ವೀರಮ್ಮ ಇವ್ರು ಮೂರು ಜನರನ್ನು ಇಲ್ಲಿ ಬಂಧನಕ್ಕೆ ಒಳಗಡೆ ಮಾಡ್ತಾರ. ಪ್ರತಿದಿನ ಲಿಂಗ ಪೂಜೆಯನ್ನ ಮಾಡಿನ ತನ್ನ ಪ್ರಸಾದವನ್ನ ಸ್ವೀಕಾರ ಮಾಡ್ತಕ್ಕಂಥ ಒಂದು ಸಂದರ್ಭ. ಬಹುತೇಕ ನಮ್ಮ ಕಡೆ ಜನ ಈಗಲೂ ಸಹ ಲಿಂಗ ಪೂಜೆಯನ್ನ ಮಾಡಿನ ನಮ್ಮ ಬೆಳಗಿನ ಒಂದು ಪ್ರಸಾದವನ್ನು ನಾಷ್ಟವನ್ನು ಮಾಡೋದು ರೂಢಿ. ಸೊ ಹಂಗ ರಾಣಿ ಚೆನ್ನಮ್ಮನು ಕೂಡ ಲಿಂಗ ಪ್ರಸಾದವನ್ನು ಮಾಡ್ಬೇಕಾದ್ರೆ ನೈವೇದ್ಯ ಮತ್ತು ಅವರ ಪ್ರಸಾದಕ್ಕೆ ಅಂತೇಳಿ ಪ್ರತಿದಿನ ಸ್ವಾಮಿಗಳು ಭೇಟಿ ಆಗ್ತಿರ್ತಾರ. ಸೊ ಅದೇ ರೀತಿ ರಾಯಣ್ಣನು ಕೂಡ ಒಂದು ದಿನ ಮಾರುವೇಷದೊಳಗಡೆ ಬಂದು ಚೆನ್ನಮ್ಮನನ್ನ ಭೇಟಿ ಆದಂತ ಒಂದು ಸಂದರ್ಭ ಇದು. ರಾಯಣ್ಣನ ಒಂದು ಸತಿ ಬಂಧನ ಮಾಡಿದ ಮೇಲೆ ರಾಯಣ್ಣ ಏನ್ ಮಾಡಿದ್ರು ಒಂಥರ ವೈರಲ್ ಆಗಕ್ ಸ್ಟಾರ್ಟ್ ಆಗ್ತತೆ. ಅವ ಅಲ್ಲದಾನ ಏನ್ ಮಾಡ್ತಿದಾನ ಅನ್ನೋದನ್ನ ಜನ ಅದನ್ನ ಬಹಳ ಲಕ್ಷ ಕೊಟ್ಟು ನೋಡಕ್ ಸ್ಟಾರ್ಟ್ ಮಾಡ್ತಿರ್ತತಿ. ಅದಕ್ಕಾಗಿ ಒಂದು ಸೀಕ್ರೆಟ್ ಪ್ಲೇಸ್ ಬೇಕಾಗಿರ್ತತಿ. ಒಂದು ಈ ಒಂದು ಇನ್ವೆಸ್ಟಿಗೇಟ್ ಮಾಡೋದಕ್ಕಾಗ್ಲಿ, ಪ್ರತಿಯೊಂದನ್ನು ಯುದ್ಧ ತಂತ್ರಗಳನ್ನ ರೆಡಿ ಮಾಡೋದಕ್ಕಾಗ್ಲಿ, ಯುದ್ಧದ ಸಾಮಗ್ರಿಗಳನ್ನ ರೆಡಿ ಮಾಡೋದಕ್ಕಾಗ್ಲಿ, ಅವ್ರ ಏನಾದ್ರು ಮಾಡತ್ತಾರಂತಂದ್ರೆ ನಮ್ ಜನಕ್ಕನ ಒಂದ್ ಸ್ವಲ್ಪ ದುಡ್ಡು ಕೊಟ್ಬಿಟ್ರೆ ಹೋಗಿ ಹಿಡಿದು ಕೊಟ್ಬಿಡ್ತಿದ್ರು ಅವ್ರನ್ನ. ಆದ್ರ ಅವ್ರೊಂದು ನಮ್ಮ ಪಶ್ಚಿಮ ಘಟ್ಟ ವೆಸ್ಟರ್ನ್ ಘಾಟ್ಸ್ ಹತ್ರ ಏನ್ ಬರ್ತೀವಿ ಇಲ್ಲಿ ಹಂಡೆ ಬಡಗ್ನತ್ತು ಖಾನಾಪುರ ಆ ಸೈಡ್ಗೆಲ್ಲ ಒಂದಷ್ಟು ಗವಿಗಳನ್ನ ಅಲ್ಲಿ ನ್ಯಾಚುರಲ್ ಆಗಿದ್ದಂಥ ಗವಿಗಳನ್ನ ಅವ್ರ ಆವಾಸ ಸ್ಥಾನಗಳನ್ನಾಗಿ ಮಾಡ್ಕೊಂಡು ಅಲ್ಲಿ ಹೆಂಗ ಯುದ್ಧ ತಂತ್ರಗಳನ್ನ ರೆಡಿ ಮಾಡ್ತಿದ್ರು ಅನ್ನೋದನ್ನ ನೋಡೋಣ ಬರ್ರಿ. ಈ ಹೊರಗೆ ಬಂದಂತ ಶತ್ರುಗಳಕ್ಕಿಂತ ನಮ್ಮ ನೆಲದಂತ ಇದ್ದಂತ ಒಂದಟ್ಟ ಏನಂತಾರ ಅವ್ರಿಗೆ ಅಂತರ್ ಶತ್ರುಗಳು ಏನಂತಾರೆ ಅವ್ರದ್ದು ಕಾಟನ ಭಾಳ ಜಾಸ್ತಿ ಆಗಿತ್ತು. ಅವ್ರ ಕೆಲವೊಂದು ಹುದ್ದೆಗಳನ್ನ ನೀಡಿದ್ರು ಅವ್ರಿಗೆ ಬೇಸ್ಡ್ ಆನ್ their education ಮತ್ತು ಅವ್ರಿಗೆ ಕೆಲವೊಂದು ಅವ್ರ ಮನೆ ಊರೊಳಗ ಸ್ವಲ್ಪ ಗೌರವಾನ್ವಿತ ವ್ಯಕ್ತಿಗಳಂತ ಇರ್ತಾರಲ್ಲ, ಅಂಥವ್ರನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಗೆಲ್ಲ ನಾವು ಚಲೋ ಹುದ್ದೆಗಳನ್ನ ನೀಡ್ತೀವಿ, ನಮ್ ಕೆಳಗೆ ಕೆಲಸ ಮಾಡ್ಕೊಂಡು ಇದ್ದು ಬಿಡ್ರಿ ಅಂತ ಹೇಳಿ. ಹಿಂಗಾಗಿ ಭಾಳ ಜನ ಏನಾಗಿತ್ತು, ಈ ಸ್ವಾತಂತ್ರ್ಯ ಇದ್ರೊಳಗಡೆ ಸ್ವಾಭಿಮಾನಕ್ಕೆ ಹೋರಾಡೋರು ಕೆಲವೊಂದು ಭಾಗ ಅದಾರ. ನಮ್ಗೆಲ್ಲ ಸಿಗಾತತ್ತಲ್ಲ, ನಾವ್ಯಾಕ ಅದ್ರ ವಿರುದ್ಧ ಹೋರಾಡೋಣ, ನಾವು ಹಿಂಗ ಗುಲಾಮ್ಗಿರಿ ಅನ್ನೋದು ಅದಕ್ಕೆ ಆ ಶಬ್ದ ಹುಟ್ಟಿದ್ದು. ಈ ಬಾಳಪ್ಪ ಕುಲಕರ್ಣಿ ಏನ್ ಮಾಡ್ತಾನ, ಈ ಕರವನ್ನ ವಸೂಲಿ ಮಾಡಾಕ ಬರ್ತಾನ. ಸೊ ಅದನ್ನ ಒಪ್ಪುದಿಲ್ಲ Sangolli Rayanna. ಅವನ್ನ ನಾವ್ಯಾಕ್ ಕೊಡ್ಬೇಕು, ನಾವು ಹುಟ್ಟಿದ ನಮ್ಮಂತ ನಾವು ಬೆಳೆಯುವಂತ ನೆಲದೊಳಗಡೆ ನಾವ್ಯಾಕ್ ನಾವು ಟ್ಯಾಕ್ಸ್ ಕಟ್ಬೇಕಂತ ಹೇಳ್ಕಾರ ಅದ್ರ ವಿರುದ್ಧ ಬಹಳಷ್ಟು ದಂಗೆಗಳಾಗ್ತಾವ. ಎಷ್ಟೊಂದ್ ಸಾರಿ ಬಂಧನ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ತಾರ. ಸಂಪಗಾಂವ ಮತ್ತ ಸುತ್ತಮುತ್ತಲಿರುವಂತ ಬೇರೆ ಬೇರೆ ಜೈಲುಗಳಲ್ಲಿ ಅವ್ರನ್ನ ಸೆರೆಮನೆ ವಾಸವನ್ನ ಮಾಡಾಕಸ್ತಾರ. ಆದ್ರೂನು ಅದಕ್ಕ ಜಗ್ಗುದಿಲ್ಲ. ತಾಯಿ ಕೆಂಚಮ್ಮ ಅಕ್ಕಿನೂ ಕಂದಾಯ ಕೊಡಾಕ್ ಒಲ್ಲೆ ಅಂತ ಹೇಳಿ ಅಂದಿದ್ದಕ್ಕಾಗಿ ಅಕ್ಕಿಗಿನೂ ರಾಯಣ್ಣನ ಬಂಧನ ಮಾಡಿರ್ತಾರ. ಅಂತ ಸಂದರ್ಭದಾಗ ಅಕ್ಕಿ ನಿರಾಕರಿಸಿದ್ದಕ್ಕಾಗಿ ಸುಂಕ ಕೊಡಾಕ ಏನ್ ಟ್ಯಾಕ್ಸ್ ಕೊಡಾಕ್ ಒಲ್ಲೆ ಅಂತಾಳ. ಅದನ್ನ ವಿರೋಧ ಮಾಡಿ ಪಂಚರ್ ಸಮಿತಿ ಒಳಗಡೆ ಈ ಕುಲಕರ್ಣಿ ಬಾಳಪ್ಪ ಸಿಟ್ಟುಕೊಂಡು ಏನ್ ಮಾಡ್ತಾನ, ಆಕಿ ಬೆನ್ನ ಮೇಲೆ ಬೀಸುಕಲ್ಲು, ಏನ್ ನಾವು ರಾಗಿ ಕಲ್ಲು, ಬೀಸುಕಲ್ಲು, ಸುಂಕದ ಕಲ್ಲು ಅಂತೀವಿ, ಅದನ್ನ ಅವಳು ಇಟ್ಟಕಾರ ಅವಳಿಗೆ ಅವಮಾನ ಮಾಡ್ತಾನ. ಸುದ್ದಿ ತಿಳಿದಂತ ರಾಯಣ್ಣ ತನ್ನ ತಾಯಿಗೆ ಮಾಡಿದಂತ ಅವಮಾನದ ಸುದ್ದಿ ತಿಳಿದ ಸಂಪಗಾಂವ್ ಜೈಲಿನಿಂದ ತಪ್ಪಿಸ್ಕೊಂಡ ಓಡಿ ಬರ್ತಾನ. ಬಂದವನನ್ನ ಕುಲಕರ್ಣಿ ಮನೆಗೆ ಹೋಗಿ ಅವನನ್ನ ಕೊಲ್ಲೋದಕ್ಕ ನಿಂತಂತ ಸಂದರ್ಭದೊಳಗಡೆ ಕುಲಕರ್ಣಿ ಹೆಂಡತಿ ಮತ್ತು ಮಕ್ಕಳ ಮುಖ ನೋಡ್ಕೊಂಡು ಅವಳನ್ನ ಹೆಂಡತಿ ಬೇಡ್ಕೊಳ್ತಾಳ, ನಮಸ್ಕಾರ ಮಾಡಿ ದಯವಿಟ್ಟು ನನ್ನ ಮಾಂಗಲ್ಯ ಉಳಿಸು ಅಂತ ಹೇಳ್ತಾರ. ಅದೇ ಒಂದು ಸಂದರ್ಭದಲ್ಲಿ ರಾಯಣ್ಣನ ತಾಯಿ ಕೆಂಚಮ್ಮನು ಓಡಿ ಬಂದ ಬ್ಯಾಡ್ ಬಿಡಪ್ಪ ಅಂತ ಅದು ಮಾಡಬೇಡ ಅಂತ ಹೇಳ್ಕಾರ ಅವನಿಗೆ ಜೀವ ಭಿಕ್ಷೆಯನ್ನು ನೀಡುವಂತ ಒಂದು ಸನ್ನಿವೇಶ ಇದೆ. ಜೀವ ಭಿಕ್ಷೆ ನೀಡಿದ್ರು ಅವಂಗ ಅದರ ಅರಿವು ಇರುದಿಲ್ಲ. ಮತ್ತೆ ಹೋಗಿ ಏನ್ ಮಾಡ್ತಾನ, ರಾಯಣ್ಣ ನನಗೆ ಹಿಂಗ್ ಕೊಲ್ಲಾಕ್ ಬಂದಿದಾನ ಅಂತ ಹೇಳಿ ಸಂಪಗಾಂವ್ ಅಮಲ್ದಾರರಿಗೆ ಹೋಗಿ ಕಂಪ್ಲೇಂಟ್ ನೀಡ್ತಾನ, ಅವನನ್ನ ಹಿಡಿದ್ ನೀವ್ ಏನಾದ್ರು ಒಂದ್ ಮಾಡ್ಬೇಕಂತ ಹೇಳ್ಕಾರ. ಅದೇ ಒಂದು ಯುದ್ಧ ಮಾಡ್ಬೇಕಂತಂದ್ರು ಅದಕ್ಕೆ ಸೈನಿಕರ ಬೇಕೇ ಬೇಕಾಕಾರ. ನಮ್ಮ ಸೈನಿಕರ ಸಂಖ್ಯೆನೂ ಕಡಿಮೆ ಇರ್ತೈತಿ, ಯಾರು ನುರಿತಂತ ಸೈನಿಕರು ಇರುದಿಲ್ಲ. ಅದನ್ನ ಅರಿತಂತ ರಾಯಣ್ಣ ಏನ್ ಮಾಡ್ತಾನ, ಸುರಪುರದ ಸಂಸ್ಥಾನದ ಒಂದು ನೆರವನ್ನು ಪಡೆಯಕ್ ಹೋಗ್ತಾನ. ಅವರಿಗೆ ಬಹಳ ಕಾಟ ಕೊಡ್ತಕ್ಕಂತ ನಾಯಕನ ತಲೆಯನ್ನು ಕಡದ ಅವ್ರ ಸೈನಿಕ ಸಹಾಯ ಮಾಡಿಕಾರ ಆ ಭರಮನಾಯಕನ ತಲೆ ತಗೊಂಬಂದು ಸುರಪುರದ ನಾಯಕರಿಗೆ ತೋರಿಸ್ತಾನ. ಇದನ್ನ ನೋಡಿ ಖುಷಿಯಾದಂತಹ ಸುರಪುರದ ನಾಯಕರು ಆತನಿಗೆ ರಾಯಣ್ಣನಿಗೆ ಆತಿಥ್ಯ ನೀಡಿಕಾರ 300 ಸೈನಿಕರನ್ನ ನಿನ್ನ ಜೊತೆ ಕಳಿಸ್ತೀನಿ ಅಂತ ಹೇಳ್ಕಾರ ಒಂದು ಭರವಸೆ ನೀಡಿ ಕಳಿಸ್ಕೊಡ್ತಾರ. ಗುಡ್ಡ ಬಡಾಲ್ ಅಂಕಲ್ಗೆ ಒಳಗಡೆ ಒಂದು ಸಭೆಯನ್ನ ನಡೆಸ್ತಾರ, ಎಲ್ಲಾರು ಸೇರ್ಕಾರ. ಅದ್ರೊಳಗಡೆ ಏನ್ ಮಾಡ್ತಾರ ಅಂದ್ರೆ Kittur ನಾಡಿನ ಸೈನಿಕರು ಮತ್ತ ಸುರಪುರದ ನಾಡ ಸೈನಿಕರು ಎಲ್ಲಾರು ಸೇರ್ಕಾರ ಏನ್ ಮಾಡ್ತಾರ, ನಮ್ಮ ರಾಜ ಯಾರಪ್ಪ ದತ್ತಕ್ ಪುತ್ರವಾಗಿ ತಗೊಂಬಂದಂತ ಮಲ್ಲಸರ್ಜರನ್ನ ನಮ್ಮ ರಾಜ ಅಂತ ಹೇಳ್ಕಾರ ಅದನ್ನ ನಮ್ಮ ಸ್ವತಂತ್ರರ ಅಂತ ಹೇಳ್ಕಾರ ಘೋಷಣೆ ಮಾಡ್ಕೊಂಡ ಮೀಟಿಂಗ್ ನಡೆಸ್ತಕ್ಕಂತ ಒಂದು ದೃಶ್ಯ ಇದು. ಎಲ್ಲಾರ ಕಚೇರಿಗೆ ಮುತ್ತಿಗೆ ಹಾಕಿ ಅದನ್ನೆಲ್ಲ ಸುಟ್ಟು ಹಾಕ್ತಿರತಕ್ಕಂತ ಒಂದು ದೃಶ್ಯ ಇದು. ರಾಯಣ್ಣ ಮತ್ತು ರಾಯಣ್ಣನ ಸಂಗಡಿಗರು. ಇದು ಖಾನಾಪುರದ ಒಂದು ಸೇನಾ ಅಧಿಕಾರಿ ಒಂದು ಠಾಣೆ ಮೇಲೆ ದಾಳಿ ಮಾಡ್ತಕ್ಕಂಥ ದೃಶ್ಯ ಇದು.
ಸತತವಾಗಿ ಎಲ್ಲಾ ಕಚೇರಿಗಳ ಮೇಲೆ ದಾಳಿ ಮಾಡಿಕಾರ ಅವ್ರನ್ನ ಒಂದ್ಸಲ ಅವ್ರಿಗೆ ರಾಯಣ್ಣ ಅಂತಂದ್ರ ಹೆದರಿಕೆ ಹುಟ್ಟುವಂತ ಹುಟ್ಟು ಹಾಕಿ ಬಿಡ್ತಾನ ರಾಯಣ್ಣ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ನಮ್ಮ ಹಳ್ಳಿ ಸೊಬಗು, ಜೋಳದ ರಾಶಿ, ಇದಕ್ಕ ಕಣ ಅಂತ ಕರಿತೀವಿ. ಎಲ್ಲಾ ಒಕ್ಕಿದ ಮೇಲೆ ಆ ಜೋಳವನ್ನು ತಗೊಂಡು ಹಿಂಗ ರಾಶಿ ಮಾಡ್ಕಾರ ಪೂಜೆ ಮಾಡಿ ಆಮೇಲೆ ತಗೊಂಡು ಊಟ ಮಾಡ್ತಿರುವಂತ ಒಂದು ದೃಶ್ಯ. ಇದ್ರೊಳಗಡೆ ಇದಕ್ಕೆ ಹೋರಾಟ ಮಾಡ್ತಕ್ಕಂಥ ಸಂದರ್ಭದೊಳಗಡೆ ಎಷ್ಟೋ ಜನ ಜೀವ ಕಳ್ಕೊತಾರ. ಅದ್ರೊಳಗಡೆ ರಾಯಣ್ಣನ ತಂಗಿ ಮಾಯವ್ವ ಅನ್ನಕಿನ ಬ್ರಿಟಿಷರು ರಾತ್ರೋರಾತ್ರಿ ಮಲ್ಕೊಂಡಂತ ಸಂದರ್ಭದಲ್ಲಿ ಮುತ್ತಿಗೆ ಹಾಕಿ ಮನೆ ಒಳಗಡೆ ಅವ್ರನ್ನ ಕೊಂದ್ ಹಾಕ್ತಾರ, ಸುಟ್ಟು ಹಾಕ್ತಾರ ಮನೆಯನ್ನ. ವೀರ ಯೋಧ ಆಗಿರ್ತಕ್ಕಂಥ ರಾಯಣ್ಣನನ್ನ ಈ ಕುತಂತ್ರದಿಂದ ಬಂಧಿಸಿದ ಮತ್ತೊಂದು ಯಾವ್ದು ದಾರಿ ಅವ್ರಿಗೆ ಕಾಣಿಸ್ತಿರ್ಲಿಲ್ಲ. ಆ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡೋದಕ್ಕ ನಮ್ಮವ್ರ ಅವ್ರ ಜೊತೆ ಸೇರ್ಕೊಂಡ ಡೋರಿ ಹಳ್ಳದೊಳಗಡೆ ಆತನನ್ನ ಸೆರೆ ಹಿಡಿಬೇಕಂತ ಹೇಳಿ ಸಂಚು ನಡೆಸ್ತಾರ. ರಾಯಣ್ಣ ಸ್ನಾನ ಮಾಡ್ತಕ್ಕಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿಸಿ ಆತನನ್ನ ಬ್ರಿಟಿಷರಿಗೆ ಮೊದಲೇ ಅಲ್ಲಿ ಮಾಹಿತಿಯನ್ನ ನೀಡಿ ಆತನನ್ನ ಖಡ್ಗವನ್ನ ತೆಗೆದುಕೊಂಡು ಓಡಿ ಹೋಗಿ ಅಲ್ಲಿಂದ ಸಿಳ್ಳೆ ಹೊಡೆದು ಅವ್ರನ್ನ ಕರೆಸ್ಕೊಳ್ತಾನೆ. ಆಮೇಲೆ ರಾಯಣ್ಣನ ಬಂಧನ ಮಾಡ್ತಾರೆ. ಇಲ್ಲಿಂದ ರಾಯಣ್ಣನನ್ನ ಬಂಧಿಸಿಕಾರ ಧಾರವಾಡದ ವಿಶೇಷ ಒಂದು ನ್ಯಾಯಾಲಯದೊಳಗಡೆ ಕರ್ಕೊಂಬರ್ತಾರ. Sangolli Rayanna ಮತ್ತ ಆತನ ಸಹಚರರ ಮೇಲೆ ಬಹಳ ಗುರುತರದಂತ ಆರೋಪಗಳನ್ನ ಮಾಡ್ತಾರ. ಅದ ಮಾಡಿದ ಮೇಲೆ ಒಂದು ತಂಡವನ್ನ ರಚನೆ ಮಾಡ್ತಾರ. ಆ ತಂಡ ರಚನೆ ಮಾಡಿಕಾರ 13 ಜನ ಮುಖ್ಯ ಅಪರಾಧಿಗಳಂತ ಹೇಳ್ಕಾರ ಅದರೊಳಗಡೆ ಶಿಕ್ಷೆಗೊಳಗಳು ಮಾಡ್ತಾರ ಅವ್ರನ್ನ. ಅದ್ರೊಳಗಡೆ ಎಷ್ಟೋ ಜನರಿಗೆ ಸಾರ್ವಜನಿಕವಾಗಿ ಗಲ್ಲು ಶಿಕ್ಷೆ ಹಾಕ್ತಾರೆ, ಕೆಲವೊಬ್ಬರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾರ. ಅದಷ್ಟೇ ಅಲ್ಲದೆ ಜನಸಾಮಾನ್ಯರು 400ಕ್ಕಿಂತ ಜಾಸ್ತಿ ಜನಕ್ಕ ಸಾದಾ ಶಿಕ್ಷೆಯನ್ನ ನೀಡ್ತಾರ.
ರ ನ ರ ನ ರ ನು ರೇ ನ ರೇ ರ ನ ರ ನ.
Sangolli Rayanna ಕೂರ್ತಕ್ಕಂಥ ಕಟ್ಟೆಯನ್ನ Sangolli Rayanna ನ ಕಟ್ಟೆ ಅಂತ ಹೇಳ್ಕಾರ ನಾಮಕರಣ ಮಾಡ್ತಾರ. ಕಟ್ಟೆಯ ಮೇಲೆ ಆತನ ಕುಸ್ತಿ ತಾಲೀಮಿಗೆ ಬಳಸ್ತಕ್ಕಂಥ ಅವ್ನ ಲೋಡು ಮತ್ತು ಶಕ್ತಿಗಳನ್ನ ಪ್ರತಿಷ್ಠಾಪಿಸ್ತಾರ. ಅವುಗಳಿಗೆ ಪೂಜೆ ಸಲ್ಲಿಸ್ತಾ ಹೋಗ್ತಾರ. ಗ್ರಾಮದ ಎಲ್ಲ ಜನ ಸೇರ್ಕಾರ ಆತನನ್ನ ಜಾತ್ರೆಯನ್ನ ಮಾಡಕ್ ಹೋಗ್ತಾರ. ಆದ್ರ ಅದು ಬ್ರಿಟಿಷರಿಗೆ ಗೊತ್ತಾಗ್ಬಾರ್ದು ಅಂತ ಹೇಳ್ಕಾರ ಅದನ್ನ ಬ್ರಿಟಿಷರಿಗೆ ಬೀರಪ್ಪ, ಊರ್ನವ್ರಿಗೆ ರಾಯಪ್ಪ ಅಂತ ಹೇಳ್ಕಾರ ಆ ಬ್ರಿಟಿಷರಿಗೆ ನಮಗೆ ಬೀರಪ್ಪನ ಜಾತ್ರೆ ಮಾಡತ್ತೀವಿ ಅಂತ ಹೇಳಿ ಆ ತರ ಒಂದು ಹೇಳಿ ಅದರ ರಾಯಣ್ಣನನ್ನ ಆ ಜಾತ್ರೆ ಒಳಗಡೆ ಅವರು ಸ್ಮರಿಸೋತನ್ನ ನಡ್ಸ್ಕೊಂತ ಹೋಗ್ತಾರ.
ಈ ಸಂಪೂರ್ಣ ಉದ್ಯಾನವನವನ್ನ ನೋಡಿ ಬಂದ ಮೇಲೆ ನಮಗ ಸ್ವಲ್ಪ ಆದ್ರೂ ದೇಶಾಭಿಮಾನ, ದೇಶಭಕ್ತಿ ಹುಟ್ಲಾಕ ಬೇಕು. ಯಾಕಂತಂದ್ರ ರಾಯಣ್ಣ ಹುಟ್ಟಿದ್ದು 1798 ಆಗಸ್ಟ್ 15ಕ್ಕ. ಹಾಗ ರಾಯಣ್ಣ ತನ್ನ ಬಲಿದಾನವನ್ನು ಮಾಡಿದ್ದು 1831 ಜನವರಿ 26ಕ್ಕ. ಆತನ ಜೀವಿತಾವಧಿ ನೋಡಿದ್ರೆ ನೀವು ಕೇವಲ 33 ವರ್ಷ. 33 ವರ್ಷದ ಒಬ್ಬ ವ್ಯಕ್ತಿ ಬಾಳಿದಂತಹ ಬಾಳು ಇವತ್ತಿಗೆ 200 ವರ್ಷ ಕಳೆದು ಹೋಗ್ತತಿ. ಆ ಒಂದು ಘಟನೆಗಳ ನಡೆದು ಹೋಗಿ 1824ರ ಯುದ್ಧ ಆಗಿದ್ದಾವೆಲ್ಲ ನಡೆದು 2024ರ ಹೊತ್ತಿಗೆ 200 ವರ್ಷ ಅಂದ್ರೆ ಎರಡು ಶತಮಾನಗಳಷ್ಟ ಕಾಲ ಕಳೆದ್ರೂ ನಾವ್ ಇನ್ನೂ ಆತನ್ನ ನೆನಪಿಸ್ತೀವಿ, ಇನ್ನೂ ಆತನ್ನ ವಿಜೃಂಭಿಸ್ತೀವಿ ಅಂತಂದ್ರ ಆತ ಮಾಡಿ ಕೊಟ್ಟಂತ ಒಂದು ಕಾರ್ಯ ಕೆಲಸಗಳನ್ನ ಹೌದು. ಅದ ಅಷ್ಟೇ ಅಲ್ಲದ ತನ್ನ ಸ್ವಂತಕ್ಕಾಗಿ ಮಾಡ್ದನ ತನ್ನ ದೇಶಕ್ಕಾಗಿ ತನ್ನ ಸ್ವಾಭಿಮಾನವನ್ನ ಮಾಡಿ ಆತ ಕೆಲಸ ಮಾಡಿರ್ತಾನ. ನಮ್ಮ ಮಕ್ಕಳಿಗೆ ನಾವು ಯಾರಾದ್ರೂ ಕೇಳ್ತೀವಿ, ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂತ ಹೇಳ್ತಾರ. ಫೇವ್ರೇಟ್ ಹೀರೋ ಅನ್ನೋ ವರ್ಡ್ kannada ದೊಳಗಡೆ ನಾಯಕ ಅನ್ನುವಂಥ ಅರ್ಥ ಬರ್ತೈತಿ. ಯಾರಾದ್ರೂ ನಿಮ್ಗೆ ಹೀರೋ ಅಂತ ಕೇಳಿದ್ರೆ ಇನ್ನು ಮುಂದೆ ನೀವು ಹೇಳ್ಬೇಕಾಗಿದ್ದು ನಮ್ಮ ದೇಶಕ್ಕಾಗಿ, ನಮ್ಮ ಸಾಮ್ರಾಜ್ಯಕ್ಕಾಗಿ, ನಮ್ಮ ಒಂದು ನಾಡಿಗಾಗಿ ಪ್ರಾಣ ತೆತ್ತವ್ರ ಹೆಸರನ್ನ ಹೇಳಬೇಕಾಗಿ ಇದನ್ನ ನಮ್ಮನ್ನ ನಾವು ರೂಢಿಸ್ಕೊಳ್ಬೇಕು. ಅದಷ್ಟ ಅಲ್ಲದ ಅದರ ಬಗ್ಗೆ ಕತೆಗಳನ್ನ ಅವ್ರಿಗೆ ಹೇಳ್ತಾ ಅದರ ಒಂದು ಮೌಲ್ಯಗಳನ್ನ ನಮ್ಮ ಮಕ್ಕಳಲ್ಲಿ ನಾವು ತುಂಬಬೇಕಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗಳಲ್ಲಿ ಮತ್ತೊಂದು ವಿಶೇಷವಾದಂಥ ಸ್ಥಳವನ್ನ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭ ದಿನ.